ಕಛೇರಿ ಇದೆ.
ಸರ್, KGF ತಾಲೂಕಲ್ಲಿ ಕನ್ನಡ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿದೆ. ಯಾಕಂದ್ರೆ ಇಲ್ಲಿ ಕನ್ನಡ ಅನ್ನೋದು ಎಲ್ಲಿ ಯಾವ ಮೂಲೆಯಲ್ಲೂ ಇಲ್ಲ. ಯಾವುದೋ ನಮ್ಮ ಕನ್ನಡ ರಾಜ್ಯೋತ್ಸವ ಬಂದಾಗ ಜೈ ಕನ್ನಡ ಜೈ ಕನ್ನಡ ಮಾತೆ ಅಂತ ಮಾತಾಡಿ ಏನೋ ಹೇಳಿ ಹೋಗುವಂತವ್ರು ಇದ್ದಾರೆ. ಆದ್ರೆ ಕನ್ನಡ ಕಟ್ಟಬೇಕು, ಕನ್ನಡ ಮುಂದುವರ್ಸ್ಕೊಂಡು ಹೋಗ್ಬೇಕು, ನಾಲ್ಕು ಜನಕ್ಕೆ ಮುಟ್ಟಿಸ್ಬೇಕು, ಗಲ್ಲಿ ಗಲ್ಲಿಯಲ್ಲಿ ಕನ್ನಡ ಬರಬೇಕು ಅನ್ನೋದೇ ನಮ್ಮ ಉದ್ದೇಶದಿಂದ ಮಾಡಿದೀವಿ. ಇದರಿಂದ ಕಾರ್ಮಿಕರಿಗಾಗ್ಲಿ ಏನೇ ಆಗಿರ್ಲಿ, ಎಂತ ಸಮಸ್ಯೆ ಇರ್ಲಿ, ನನ್ನ ಕನ್ನಡ ಸಂಘ ಅವ್ರ ಹಿಂದೆ ಇರುತ್ತೆ. ಯಾವಾಗ್ಲೂ ಹಾಗೆ ನಿಂತ್ಕೊಂಡು ಅವ್ರಿಗೆ ಜಯ ಆಗ್ಲಿ ಅಂತ ಮಾಡ್ಕೊಡ್ತೀನಿ ಸರ್. ಅಂದ್ರೆ ಕನ್ನಡ ಶಾಲೆಗಳಾಗಿರ್ಲಿ, ಕನ್ನಡ ಇದಿರಾಗ್ಲಿ, ಗಡಿನಾಡಲ್ಲಿ ಈಗ ನಮ್ಗೆ ಗಡಿಗೋಪುರ ಬೇಕು ಕನ್ನಡದ ಅಂತೇಳಿ ಇಂಥ ಹಲವಾರು ಇದಿಟ್ಕೊಂಡಿದ್ದೀವಿ ಕಾನ್ಸೆಪ್ಟ್. ಅದನ್ನ ಮುಂದಿನ ದಿನಗಳಲ್ಲಿ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ.
ಕನ್ನಡ ಹೋರಾಟಗಾರರಿಗೆ ನೀವೇನು ಹೇಳ್ತೀರಿ? ಈಗಾಗಲೇ ಹಲವಾರು
ಗಡಿ ಭಾಗದಲ್ಲಿ ಏನಾಗಿದೆ ಅಂದ್ರೆ ಕನ್ನಡ ಹೋರಾಟಗಾರರು ಇದ್ದಾರೆ, ಬಟ್ ಅವ್ರು ನನ್ನ ಕೈಗೆ ಕೈ ಜೋಡಿಸ್ತಾರೆ. ಮುಂದಿನ ದಿನಗಳಲ್ಲಿ ಅವ್ರನ್ನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಕನ್ನಡಕ್ಕೆ ಗೌರವ ಕೊಟ್ಟು ಮುಂದಿನ ದಿನಗಳಲ್ಲಿ ಅದನ್ನ ಇಟ್ಕೊಂಡು ಯಾವ್ದು ತರ ಮಾಡ್ಕೊಂಡು ಹೋಗ್ಬೇಕಂತ ಹಿರಿಯರನ್ನ ತಿಳ್ಕೊಂಡು ಅದನ್ನ ಮಾಡ್ಕೊಂಡು ಹೋಗೋ ಉದ್ದೇಶದಿಂದ ಇದೆ.
ಈ ಒಂದು ಸನ್ಮಾನವನ್ನ ನಮ್ಮ ಮೋಹನ್ ಕೃಷ್ಣ ಸರ್ ಅವರು ನಮ್ಮ ಮಂಜುನಾಥ್ ದೇವರ ಸಹಯೋಗದಲ್ಲೇ ಆಗ್ಬೇಕು. ಗೌಡ್ರು ಅವರ ಸಮ್ಮುಖದಲ್ಲಿ ಕಿರು ಸನ್ಮಾನವನ್ನ ಮಾಡ್ತಾರೆ. ದಯವಿಟ್ಟು ಚಪ್ಪಾಳೆ, ಅವ್ರಿಗೆ ಸನ್ಮಾನ ಮಾಡೋ ಒಂದು ಚಪ್ಪಾಳೆ. ಚಪ್ಪಾಳೆ ಹೊಡೆಯೋದ್ರಿಂದ ಯಾವುದೇ BP sugar ಬರೋದಿಲ್ಲ. ಜೋರಾದ ಚಪ್ಪಾಳೆ ಹೊಡೆಯಿರಿ. BP sugar ಇದ್ದು ಹಾಗೆ ಅವ್ರಿಗೆ ಹೃತ್ಪೂರ್ವಕವಾದಂತಹ ಸನ್ಮಾನವನ್ನ ಬಯಸೋಣ. ಮುಂದಿನ ದಿನಮಾನಗಳಲ್ಲಿ ಇದೇ ರೀತಿಯಾಗಿ ಕನ್ನಡ ಜಾಗೃತಿ ವೇದಿಕೆಯಲ್ಲಿ ನೀವು ಸೇವೆ ಸಲ್ಲಿಸಿದರೆ ಇವತ್ತು ಮುಂದಿರೋರು ನಾಳೆ ವೇದಿಕೆಗೆ ಇರ್ತೀರ, ನಿಮಗೂ ಕೂಡ ಸನ್ಮಾನ ಸಿಕ್ಕೇ ಸಿಗುತ್ತೆ. ಹಾಗೆ ಸನ್ಮಾನವನ್ನ ಸಲ್ಲಿಸೋಣ. ಹಾಗೆ ನಮ್ಮ
ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ.
ಕನ್ನಡ ಇರಲಿ, ತೆಲುಗು ಇರಲಿ, ನಾವೆಲ್ಲ ಭುವನೇಶ್ವರಿ ತಾಯಿ ಕನ್ನಡಾಂಬೆನ ಪೂಜಿಸೋದ್ರ ಮುಖಾಂತರ ತಾಯಿಯನ್ನ ಅತಿ ಎತ್ತರಕ್ಕೆ ತಗೊಂಡೋಗುವಂತ ಜವಾಬ್ದಾರಿ ನಮ್ಮ ಮೇಲೆ ಐತೆ ಅಂತ ತಿಳ್ಕೊಳ್ಳೋಣ. ನನ್ನ ತಾಯಿ ಅಂದ್ರೆ ಎಲ್ಲರೂ ಸೇರಿ ಜೋರಾಗಿ ಜೈಕಾರ ಹಾಕೋಣವಾ, ಬಾಡೋಟಕ್ಕೆ ಹೋಗೋಣವಾ? ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ
ಜಯವಾಗಲಿ.
ವೇದಿಕೆ ಮೇಲೆ ಆಸರಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ಹೋರಾಟದ ಕಣ್ಮಣಿಯಾಗಿರ್ತಕ್ಕಂಥ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ಮಂಜುನಾಥ್ ದೇವರವರೇ, KGF ತಾಲೂಕಲ್ಲಿ ಬಹುಶಃ ನಮ್ಮ ರಾಜ್ಯಾಧ್ಯಕ್ಷರಿಗೆ ಗೊತ್ತಿರ್ತದೆ ನಮ್ಮ KGF ತಾಲೂಕಿನ ಬಗ್ಗೆ. KGF ತಾಲೂಕಲ್ಲಿ ನೀವೆಲ್ಲ ನೋಡ್ಬೇಕಾದ್ರೆ ಇಲ್ಲಿ ಕೂತಿರ್ತಕ್ಕಂಥವ್ರು ಇರ್ಬೋದು, ಈ ಕಡೆ ಕೂತಿರ್ತಕ್ಕಂಥವ್ರು ಇರ್ಬೋದು, ಯಾರೇ ಇರ್ಬೋದು, ಹುಟ್ಟುತ್ತಾ ಯಾರು ಕನ್ನಡಿಗರಲ್ಲ. ಹುಟ್ಟಬೇಕಾದ್ರೇನೆ ಅಥವಾ ನಮ್ಮ ಸ್ವಂತ ಮಾತೃಭಾಷೆ ಆಗಿರ್ತಕ್ಕಂಥದ್ದು ಕನ್ನಡ ಅಲ್ಲ. ಆದ್ರೆ KGF ತಾಲೂಕಿನವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ತಮಿಳು ತೆಲುಗನ್ನ ಅವಲಂಬನೆ ಆಗಿರ್ತಕ್ಕಂಥ ಒಂದು ತಾಲೂಕು. ಬಹುಶಃ ನಾನು ಹೆಮ್ಮೆಯಿಂದ ಹೇಳ್ತೀನಿ, KGF taluk Kannada Tamil ಇದ್ರೂ ಸಹ ಯಾವುದಾದ್ರೂ ತಾಲೂಕಲ್ಲಿ ನಮ್ಮ ಕನ್ನಡಾಂಬೆ ಭುವನೇಶ್ವರಿಗೆ ಗೌರವನ ಕೊಡೋದಂದ್ರೆ ಅದು ಮೊದಲನೇದು KGF ಅಂತೇಳಿ ನಮ್ಮ ಅಧ್ಯಕ್ಷರಿಗೆ ನಾನು ಹೇಳ್ತಾ ಇದ್ದೀನಿ. ಈ ಮಾತು ಯಾಕೆ ಹೇಳ್ತೀನಿ ಅಂತಂದ್ರೆ, ಮಾತೃಭಾಷೆ ಇರ್ತಕ್ಕಂಥ ಕನ್ನಡವನ್ನ ಪ್ರೀತಿಸದೆ ನಾವು ಯಾವುದೇ ಭಾಷೆ ಆದರೂ ಸಹ ನಮ್ಮ ಕನ್ನಡಾಂಬೆಯನ್ನ ನಾವು ಗೌರವಿಸ್ತೀವಿ ಅನ್ನೋದಕ್ಕೆ KGF ಅನ್ನೋದು ಒಂದು ದೊಡ್ಡ ಉದಾಹರಣೆ ಅನ್ನೋದನ್ನ ನಮ್ಮ KGF ತಾಲೂಕಿನ ಜನರೇಷನ್ ಹಿಂದಿನಿಂದಿರ್ತಕ್ಕಂಥವ್ರು ಈಗಿರ್ತಕ್ಕಂಥವ್ರು ಅದನ್ನ ಸಾಬೀತುಪಡಿಸಿದ್ದಾರೆ. ಇವತ್ತು ನಮ್ಮ ಸುರೇಶ್ ಅವರ ಹೆಗಲ ಮೇಲೆ ನಮ್ಮ ಅಧ್ಯಕ್ಷ ಹೇಳ್ತಂದ್ರೆ ಬಹಳ ದೊಡ್ಡ ಜವಾಬ್ದಾರಿ ಐತೆ. ಇಲ್ಲಿ ಕನ್ನಡ ಭಾಷೆಯನ್ನು ಕಟ್ಟೋದಕ್ಕಿಂತ ಇಲ್ಲಿರ್ತಕ್ಕಂಥ ಜನರ ಸಮಸ್ಯೆಗಳನ್ನ ತುಂಬಾ ವೇಗಗತಿಯಲ್ಲಿ ನಮ್ಮ ಝಾನ್ಸಿ ರಾಣಿ ಮೇಡಮ್ ಅವರು ಪರಿಹಾರ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ತಾಯಿ ಕನ್ನಡಾಂಬೆಯ ಕಂಪನ್ನ ಕೂಡ ಮನೆ ಮನೆಗುನ್ನ ಅದನ್ನ ಸೇರಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಸುರೇಶ್ ಅವರ ಹೆಗಲಿಗೆ ಹೊರಿಸಿದ್ದಾರೆ. ನಾನು ಮತ್ತು ನನ್ನ ಪದಾಧಿಕಾರಿಗಳು, RK foundation ಪದಾಧಿಕಾರಿಗಳು ನಿಮಗೆ ಸದಾ ನಿಮ್ಮ ಜೊತೆ ಇರ್ತೀರಿ, ಬೆನ್ನೆಲುಬಾಗಿರ್ತೀರಿ. ನಿಮಗೆ ಭಗವಂತ ಅತಿ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿ ಎಷ್ಟೋ ಜನ ನಮ್ಮ ತಾಯಂದಿದ್ದಾರೆ. ಇದು ಭಾಷಣ ರಾಜಕೀಯಕ್ಕೆ ಹೋಗ್ಬಾರ್ದು, ಇದು ನಮ್ಮ ಕನ್ನಡ ಜಾಗೃತಿ ವೇದಿಕೆಗಿಂತ ಇಲ್ಲಿರ್ತಕ್ಕಂಥ ಕನ್ನಡ ತಾಯಂದಿರು ಪ್ರತಿಯಲ್ಲೂ ನೀವು ಕೂಲಿ ಕೆಲ್ಸಕ್ಕೆ ಹೋಗಿ, ಗಾರ್ಮೆಂಟ್ಸ್ಗೆ ಹೋಗಿ, ಎಲ್ಲೇ ಹೋಗ್ಲಿ, ಎಲ್ಲಿ ಹೋದ್ರೂ ಸಹ ಕನ್ನಡದಲ್ಲಿ ಮಾತಾಡ್ತಾ ಆ ಕನ್ನಡ ತಾಯಿಯ ಪ್ರೀತಿಯನ್ನ ಸದಾ ನಮ್ಮ ಮಕ್ಕಳಿಗೆ ಹಂಚ್ಕೊಳ್ಳೋದ್ರ ಮೂಲಕ ಕನ್ನಡ ಪ್ರೀತಿಯನ್ನ, ಕನ್ನಡ ಪ್ರೇಮವನ್ನ ನಾವು ಇರೋರೆಲ್ಲರೂ ಹಂಚ್ಕೊಳ್ಳೋಣ ಅಂತ ನಾನು ನಿಮ್ಮಲ್ಲೆಲ್ಲರೂ ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಮ್ಮ RK foundation ಅಥವಾ ಇಲ್ಲಿರ್ತಕ್ಕಂಥ ಎಲ್ಲರೂ ನಮ್ಮ ಸುರೇಶ್ ಸರ್ ಜೊತೆ ಇರ್ತೀರಿ. ಮತ್ತೊಬ್ರು ಬುದ್ಧಿಜೀವಿಗಳಾದಂಥ ನಾಸ್ತಿಕ್ ಅವರು ಬಂದಿದ್ದಾರೆ. ಅವರು ಬಹಳಷ್ಟು ಒಂದು ವಿಷಯದಲ್ಲಿ ಕನ್ನಡಕ್ಕೆ ಅವರ ಒಂದು ಕೊಡುಗೆ ಜಾಸ್ತಿ. ನಮ್ಮ ದೀಪು ಸರ್ ಇದ್ದಾರೆ. ದೀಪು ಸರ್ ಅವರು ಅಷ್ಟೇ ಬಹಳಷ್ಟು ಕೊಡುಗೆ ಜಾಸ್ತಿ ನಮ್ಮ ಕನ್ನಡ ವಿಷಯಕ್ಕೆ ಬಂತಂದ್ರೆ. ನಾವೆಲ್ಲರೂ ಕನ್ನಡಿಗರು, ಈ ನೆಲ ಕನ್ನಡದ್ದು, ನಾವು ಬಾಳಿ ಉಸಿರಾಡ್ತಿರ್ತಕ್ಕಂಥದ್ದು ಕನ್ನಡದು. ನಾವು ಯಾವುದೇ ಭಾಷೆ ಇದ್ರೂ ಸಹ ನಾವು ಮೊದಲೇ ಆದತೆ ನಮ್ಮ ಮಾತೃ ತಾಯಿ ಕನ್ನಡ ಎಂಬ ಅನ್ನೋದನ್ನ ತಿಳಿಯೋಣ. ಇಲ್ಲಿ ಕರೆದು ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಭುವನೇಶ್ವರಿ ತಾಯಿಗಳನ್ನ ಪಾದಗಳ ನಮಿಸುತ್ತಾ ನಮ್ಮ ಸುರೇಶ್ ಸರ್ ಅವರಿಗೆ, ನಮ್ಮ ರಾಜ್ಯಾಧ್ಯಕ್ಷರಿಗೆ ನನ್ನ ಕೃತಜ್ಞತೆಗಳು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ತಾಲೂಕು KGF taluk ಘಟಕವನ್ನು ಉದ್ಘಾಟನಾ ಸಮಾರಂಭವನ್ನು ನಮ್ಮ ತಾಲೂಕು ಅಧ್ಯಕ್ಷರಾದಂಥ ನಮ್ಮ ಸುರೇಶ್ ಅವರು ಹಮ್ಮಿಕೊಂಡಿದ್ದಾರೆ. ಬಹುಶಃ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಸಂಘಟನೆಯ ಮೊದಲ ಕಚೇರಿ. ಈ ಕಚೇರಿಯನ್ನು ತೆರೀತಾ ಇರ್ತಕ್ಕಂಥ ನಮ್ಮ ಸುರೇಶ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಈ ಕಚೇರಿಯಿಂದ ಎಲ್ಲ ಜನಗಳಿಗೆ ಒಂದು ಉಪಯುಕ್ತವಾದಂತಹ ಒಂದು ಕೆಲಸಗಳಾಗಲಿ, ಸಮಾಜದ ಒಳಿತಿಗಾಗಿ ದುಡಿಯುವಂಥವರಾಗಲಿ, ಬಡವರ ಪರವಾಗಿ ಧ್ವನಿಯನ್ನು ಎತ್ತುವಂಥವರಾಗಲಿ, ಕನ್ನಡ ಪರ ಧ್ವನಿಯನ್ನು ಎತ್ತುವಂಥವರಾಗಲಿ, ಆ ತಾಯಿ ಭುವನೇಶ್ವರಿ ಸುರೇಶ್ ಮತ್ತು ಅವರಿಗೆ ಒಳ್ಳೇದು ಮಾಡಲಿ ಅಂತೇಳಿ ಆಶಿಸ್ತಾ, ಈ ಗಡಿ ಭಾಗ ಕೋಲಾರ ಜಿಲ್ಲೆ ಒಂದು ತಮಿಳುನಾಡು, ಇನ್ನೊಂದು ಆಂಧ್ರ ಪ್ರದೇಶದ ಗಡಿ ಭಾಗ. ಈ ಭಾಗದಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ನೀವೆಲ್ಲರೂ ಕೂಡ ಹೋರಾಟಗಳನ್ನು ಮಾಡೋದ್ರ ಮುಖಾಂತರ ನೀವು ಈ ಒಂದು ಕಾರ್ಯದಲ್ಲಿ ಯಶಸ್ವಿ ಆಗಲಿ ಅಂತೇಳಿ ನಾನು ಆಶಿಸ್ತೇನೆ. ಮತ್ತು ನಮ್ಮ ಪ್ರಮೀಳಾ ಮೇಡಮ್ ಅವರು ಬಹಳ ವರ್ಷಗಳಿಂದ ಪರಿಚಯ ಅವರು. ಅವರ ಜೊತೆಯಲ್ಲಿ ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಹೆಣ್ಮಕ್ಕಳ ಒಂದು ಸೈನ್ಯನೇ ಇದೆ. ಅವರ ನೇತೃತ್ವದಲ್ಲಿ ಈ ಭಾಗದಲ್ಲಿ ಎಲ್ಲ ಮಹಿಳೆಯರ ಒಂದು ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಲಿ ಮತ್ತು ಕನ್ನಡ ಜಾಗೃತಿ ವೇದಿಕೆ ರಾಜ್ಯ ಘಟಕ ನಿಮ್ಮೊಂದಿಗೆ ಯಾವತ್ತೂ ಸದಾ ಇರ್ತದೆ. ಮತ್ತು KGF ತಾಲೂಕಲ್ಲಿ ಬಹುಶಃ ಎಲ್ಲರೂ ಕೂಡ ಇಲ್ಲಿ ತಮಿಳರಿರ್ಬೋದು, ತೆಲುಗರಿರ್ಬೋದು, ಕನ್ನಡಿಗರಿರ್ಬೋದು, ಎಲ್ಲರೂ ಕೂಡ ಅಣ್ಣ ತಮ್ಮಂದ್ರಂತೆ ಬದುಕ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಸಮಾನವಾಗಿ ಬದುಕಬೇಕು. ನಾವೆಲ್ಲರೂ ಕೂಡ ಭಾರತೀಯರು, ನಾವೆಲ್ಲ ಭಾರತೀಯರು. ಅದ್ರ ಜೊತೆಗೆ ನಾವು ಯಾವ ಭಾಗದಲ್ಲಿ ಬದುಕ್ತಾ ಇದ್ದೀವಿ, ಯಾವ ರಾಜ್ಯದಲ್ಲಿ ಬದುಕ್ತಾ ಇದ್ದೀವಿ, ಆ ರಾಜ್ಯದ ಸಂಸ್ಕೃತಿಗೆ, ಆ ರಾಜ್ಯದ ಭಾಷೆಗೆ, ಆ ರಾಜ್ಯದ ಸರ್ಕಾರಕ್ಕೆ ಗೌರವವನ್ನು ಕೊಡ್ತಕ್ಕಂಥದ್ದು ಮತ್ತೆ ಋಣಾತ್ಮಕವಾದಂಥ ಗೌರವವನ್ನು ಕೊಡ್ತಕ್ಕಂಥ ಜವಾಬ್ದಾರಿ ಪ್ರತಿಯೊಬ್ಬರದು. ಇವತ್ತು ತಮಿಳುನಾಡಿನಲ್ಲಿ ಕೂಡ ನಮ್ಮ ಕನ್ನಡಿಗರು ಸುಮಾರು 35 ಲಕ್ಷ ಜನ ವಾಸ ಮಾಡ್ತಾರೆ ತಮಿಳುನಾಡಿನಲ್ಲಿ. ಚೆನ್ನೈ ನಗರದಲ್ಲೇ ಸುಮಾರು 4 ಲಕ್ಷ ಜನ ಇದ್ದಾರೆ. ಅವ್ರ್ಯಾರು ಕೂಡ ಕನ್ನಡಿಗರಾಗಿ ಬದುಕ್ತಾ ಇಲ್ಲ, ಅವರೆಲ್ಲರೂ ಕೂಡ ಅಲ್ಲಿ ತಮಿಳರಾಗಿ ಬದುಕ್ತಾ ಇದ್ದಾರೆ. ಆಮೇಲೆ ಆಂಧ್ರದಲ್ಲೂ ಅಷ್ಟೇ, ಮಹಾರಾಷ್ಟ್ರದಲ್ಲೂ ಅಷ್ಟೇ. ದಕ್ಷಿಣ ಕನ್ನಡ ಜಿಲ್ಲೆ, ಚಿಕ್ಕಮಗಳೂರು, ಮಂಗಳೂರು, ಉಡುಪಿ ಆ ಭಾಗದ ಜನ ಮಹಾರಾಷ್ಟ್ರದಲ್ಲಿ ಮುಂಬೈಯಲ್ಲಿ ವಾಸ ಮಾಡ್ತಾರೆ. ಅವರೆಲ್ಲರೂ ಕೂಡ ಮರಾಠಿಗರಾಗಿ ಬದುಕ್ತಾ ಇದ್ದಾರೆ. ಇಲ್ಲೂ ಕೂಡ ನಮ್ಮ ಅದು ಒಂಥರ ನಮ್ಮ ಕುವೆಂಪು ಅವರು ಹೇಳೋದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ ಅದು. ಅಲ್ಲಿ ಎಲ್ಲಾ ಭಾಷಿಕರು ಇದ್ದಾರೆ, ಅವರೆಲ್ಲರೂ ಕನ್ನಡಿಗರಾಗಿ ಬದುಕ್ತಾ ಇದ್ದಾರೆ. ಅಲ್ಲಿ ತಮಿಳರಿರ್ಬೋದು, ಕನ್ನಡಿಗರು, ತೆಲುಗರು ಇರ್ಬೋದು, ಎಲ್ಲರೂ ಕನ್ನಡಿಗರಾಗಿ ಬದುಕ್ತಾ ಇದ್ದಾರೆ. ಒಂದಷ್ಟು ಜನ ಉತ್ತರ ಭಾರತದವರು ಸ್ವಲ್ಪ ಬಾಲ ಬಿಚ್ಚುತ್ತಿದ್ದಾರೆ ಅಲ್ಲಿ ಬೆಂಗಳೂರಲ್ಲಿ. ಆ ಉತ್ತರ ಭಾರತದವ್ರಿಗೆ ಆ ಬಾಲವನ್ನು ಕಟ್ ಮಾಡೋದಕ್ಕೆ ಅಲ್ಲಿರ್ತಕ್ಕಂಥ ತಮಿಳು ಕನ್ನಡಿಗರು, ಅಂದ್ರೆ ತಮಿಳು ಕನ್ನಡಿಗರು ಅಂದ್ರೆ ಅರ್ಥ ಆಗುತ್ತಲ್ಲ, ಅಲ್ಲಿ ತಮಿಳರು ಕನ್ನಡಿಗರಾಗಿ ಬದುಕ್ತಾ ಇರ್ತಕ್ಕಂಥ ತಮಿಳರು, ಕನ್ನಡಿಗರು, ತೆಲುಗರು ಎಲ್ಲ ಸೇರಿ ಅವ್ರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ ಉತ್ತರ ಕರ್ನಾಟಕದವರ ಬಾಲ ಕಟ್ ಮಾಡೋದಕ್ಕೆ. ಇದು ಕರ್ನಾಟಕ ಏಕೀಕರಣವಾದ ಮೇಲೆ 1956 ನಂತರ ಭಾಷಾವಾರು ಪ್ರಾಂತ್ಯ ವಿಂಗಡಣೆಯಾದ ನಂತರ ಒಂದು ತಮಿಳು ರಾಜ್ಯ, ಇನ್ನೊಂದು ಕರ್ನಾಟಕ ರಾಜ್ಯ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಇವೆಲ್ಲವೂ ಕೂಡ ಭಾಷಾವಾರು ಪ್ರಾಂತ್ಯ ವಿಂಗಡಣೆ ಆದ ಮೇಲೆ ಆಯಾ ರಾಜ್ಯದಲ್ಲಿ ವಾಸ ಮಾಡ್ತಕ್ಕಂಥದ್ದು ಯಾವುದೇ ಭಾಷಿಕ ಜನಾಂಗದವರು ಅಲ್ಲಿನ ಭಾಷೆಗೆ, ಅಲ್ಲಿನ ಸಂಸ್ಕೃತಿಗೆ ಗೌರವವನ್ನು ಕೊಟ್ಟು ಬಾಳ್ತಕ್ಕಂಥದ್ದು ನಮ್ಮ ಒಂದು ಭಾರತೀಯರಾದಂಥ ನಮ್ಮ ಒಂದು ಸಹಜವಾದಂತಹ ಒಂದು ಗುಣ. ಹಾಗಾಗಿ ಈ ಭಾಗದಲ್ಲೂ ಕೂಡ KGF ಅಲ್ಲೂ ಕೂಡ ಇಲ್ಲಿ ತಮಿಳರು ಇದ್ದಾರೆ, ಕನ್ನಡಿಗರು ಇದ್ದಾರೆ, ತೆಲುಗರು ಇದ್ದಾರೆ. ಬಹುಶಃ ಒಟ್ಟಾರೆ ಕೋಲಾರ ಜಿಲ್ಲೆಯಲ್ಲಿ ಮೂರು ಭಾಷಿಗರು, ನಾಲ್ಕೈದು ಭಾಷೆ ಜನ ವಾಸ ಮಾಡ್ತಕ್ಕಂಥ ಒಂದು ಜಿಲ್ಲೆ. ಇಲ್ಲಿ ಯಾರೋ ಬಂದು ಭಾಷೆ ಅಂದ್ರೆ ತಮಿಳರು, ಕನ್ನಡಿಗರು ಮತ್ತೆ ತೆಲುಗರು ಮತ್ತೆ ವಿಷ ಬೀಜವನ್ನು ಬಿತ್ತತಕ್ಕಂಥದ್ದಲ್ಲ. ಇದು ಸ್ವಾಭಾವಿಕವಾಗಿ ನಾವು ತಮಿಳರಾಗಿದ್ರು ಕೂಡ, ಮನೆ ಭಾಷೆ ತಮಿಳರಾಗಿದ್ರು ಕೂಡ ನೀವು ಆಚೆ ಬಂದು ಕನ್ನಡಿಗರಾಗಿ ಬದುಕ್ತಕ್ಕಂಥ ಒಂದು ಜವಾಬ್ದಾರಿಯನ್ನ ಇಟ್ಕೋಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಪ್ರತಿಯೊಬ್ಬರು ಕೂಡ ಇವತ್ತು ನಮ್ಮ ಕನ್ನಡ ಸಂಘಟನೆಗಳಲ್ಲಿ ಬೆಂಗಳೂರಲ್ಲಿ ಅತಿ ಹೆಚ್ಚು ಬೆಂಗಳೂರಿನಲ್ಲಿರ್ತಕ್ಕಂಥ ತಮಿಳರು ಕನ್ನಡ ಸಂಘಟನೆ ಲೀಡರ್ಗಳಾಗಿದ್ದಾರೆ. ನಮ್ಮ ಕನ್ನಡ ಜಾಗೃತಿ ವೇದಿಕೆಯಲ್ಲೂ ಆದಷ್ಟು ಸುಮಾರು ಜನ ತಮಿಳರು ಕೂಡ ನಮ್ಮ ಕನ್ನಡ ಸಂಘಟನೆಗಳಲ್ಲಿ ಇದ್ದಾರೆ. ತುಂಬಾ ಜನ ರಾಜ್ಯಾಧ್ಯಕ್ಷರು ಕೂಡ ಆಗಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಭಾರತೀಯರು. ಭಾಷಾವಾರು ಪ್ರಾಂತ್ಯ ವಿಂಗಡಣೆ ಆದ ಮೇಲೆ ಆಯಾ ರಾಜ್ಯದ ಭಾಷೆಗೆ ಗೌರವವನ್ನು ಕೊಟ್ಟು ಅದಕ್ಕೆ ಗೌರವ ಕೊಟ್ಟು ಅದನ್ನು ಬೆಳೆಸ್ತಕ್ಕಂಥ, ಉಳಿಸ್ತಕ್ಕಂಥ, ಅಭಿವೃದ್ಧಿ ಪಡಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಮುಂದೆ ನಮಗೇನಂತ ಹೇಳಿದ್ರೆ, ನಮ್ಮ ಕರ್ನಾಟಕದಲ್ಲಿ ವಾಸ ಮಾಡ್ತಕ್ಕಂಥ ಸುಮಾರು 7 ಕೋಟಿ ಜನ ಎಲ್ಲರೂ ಕೂಡ ಕನ್ನಡಿಗರಂತಾನೆ ನಾವೆಲ್ಲ ಮಾತನಾಡೋದು. ಯಾರನ್ನೂ ಕೂಡ ವಿಂಗಡಣೆ ಮಾಡಿ ಹೇಳಲ್ಲ. ಇವರು ತಮಿಳರು, ಇವರು ತೆಲುಗರು, ಇವರು ಮಲಯಾಳಿಗಳು, ಇವರು ಗುಜರಾತಿಗಳು, ಇವರು ಮಾರ್ವಾಡಿಗಳು, ಇವರು ಜೈನರು, ಅವ್ರು ಇನ್ನೊಬ್ರು ಇನ್ನೊಬ್ರು ಅಂತೇಳಿ ಮಾತನಾಡೋದಿಲ್ಲ. 7 ಕೋಟಿ ಜನ ಕರ್ನಾಟಕ ರಾಜ್ಯದಲ್ಲಿ 7 ಕೋಟಿ ಜನನೂ ಕೂಡ ಕನ್ನಡಿಗರಂತಾನೆ ನಾವು ನಮ್ಮ ಭಾವನೆಗಳಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು. ಕನ್ನಡಕ್ಕೆ ತಮಿಳರ ಕೊಡುಗೆನೂ ಇದೆ, ಕನ್ನಡಕ್ಕೆ ತಮಿಳರ ಕೊಡುಗೆನೂ ಇದೆ. GP Rajaratnam ಕೇಳಿದಿರಲ್ಲ ಹೆಸರನ್ನ, ಅವ್ರ ಮಾತೃಭಾಷೆ ತಮಿಳು. ಅವರು ತಮಿಳು ಭಾಷಿಕರಾಗಿದ್ರು ಕೂಡ ಕನ್ನಡದ ಬಗ್ಗೆ ಏನ್ ಹೇಳ್ತಾರೆ ಅಂದ್ರೆ, ನರಕಕ್ಕಿಳಿಸಿ ನಾಲ್ಗೆ ಸೀಳಿಸಿ ಬಾಯಿ ಹೊಲಸ ಹಾಕಿದ್ರು ಮೂಗ್ನಲ್ಲಿ ಕನ್ನಡ ಪದವಾಡ್ತೀನಿ, ಎಂಡ ಹೋಗ್ಲಿ ಹೆಂಡತಿ ಹೋಗ್ಲಿ ಎಲ್ಲಾ ಕೊಚ್ಕೊಂಡು ಹೋಗ್ಲಿ, ಪ್ರಪಂಚ ಇರೋ ತನಕ ಮುಂದೆ ಕನ್ನಡ ಪದಗಳು ನುಗ್ಲಿ ಅಂತ ಹೇಳ್ತಾರೆ. ಇವರು ತಮಿಳರು ಹೇಳಿರ್ತಕ್ಕಂಥದ್ದು, ತಮಿಳು ಕವಿ ಸಾಹಿತ್ಯ ಹೇಳಿರ್ತಕ್ಕಂಥದ್ದು.
ಆಮೇಲೆ ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಮಾತೃಭಾಷೆ ತಮಿಳ್, ಅವರು ಕೂಡ ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಟ್ಟಿದ್ದಾರೆ ಕನ್ನಡಕ್ಕೆ. ಈ ರೀತಿ ಅನೇಕರು ಇವರು ಕೊಂಕಣಿಯವರು ಇರ್ಬೋದು, ತುಳು ಇರ್ಬೋದು, ಇವರೆಲ್ಲರೂ ಕೂಡ ಮಾತೃಭಾಷೆ ಕೊಂಕಣಿ ಆಗಿದ್ರು, ಮಾತೃಭಾಷೆ ತಮಿಳ್ ಆಗಿದ್ರು, ಮಾತೃಭಾಷೆ ತುಳು ಆಗಿದ್ರು, ಕನ್ನಡಕ್ಕೆ ಅದೆಷ್ಟು ಒಂದು ಗೌರವವನ್ನ ಮತ್ತು ಅದಕ್ಕೆ ಆದಂತಹ ಒಂದು ಪ್ರಾಶಸ್ತ್ಯವನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಇತಿಹಾಸದ ಪುಟಗಳಲ್ಲಿ ನೋಡ್ತೇವೆ.
ತಾಲೂಕಿನಲ್ಲಿ ಹೇಳ್ಬೇಕಂತಂದ್ರೆ ಇಲ್ಲಿ ಕೂಡ ಕನ್ನಡ ಸಂಘಟನೆಗಳು ಇದಾವೆ, ಇಲ್ಲಿ ಕೂಡ ಕನ್ನಡ ಸಂಘದ ರಾಜ್ಯಾಧ್ಯಕ್ಷರು ಕೂಡ ಇದ್ದಾರೆ. ಆದ್ರೆ ಇವತ್ತು ಇಲ್ಲಿನ ನಾಯಕರನ್ನ ಬಿಟ್ಟು ನಮ್ಮ ಮಂಜುನಾಥ್ ದೇವರು ಇಲ್ಲಿ ಬಂದು ಸಂಘಟನೆಯನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿನ ನಾಯಕರು ಕನ್ನಡದ ಬಗ್ಗೆ ಎಷ್ಟು ಮಾತ್ರ ಜಾಗೃತಿ ಮೂಡಿಸ್ತಾ ಇದ್ದಾರೆ ಅನ್ನೋದನ್ನ ನಾವು ಅರ್ಥಕೋಬೇಕಾಗತ್ತೆ. ಯಾಕಂತಂದ್ರೆ ಇಲ್ಲಿನ ನಾಯಕರಿಗೆ ಕೇವಲ ಏನು ಅವರ ವೈಯಕ್ತಿಕ ಅಭಿವೃದ್ಧಿ ಬಿಟ್ರೆ ಕನ್ನಡದ ಬಗ್ಗೆ ಕಾಳಜಿ ಅಷ್ಟಕ್ಕಷ್ಟೇ ಇದೆ ಅನ್ನೋದು ನನ್ನ ಅಭಿಪ್ರಾಯ. ಅದರ ಜೊತೆಗೆ ಇವತ್ತು ಮುಖ್ಯವಾಗಿ ನಮ್ಮ ಜಿಲ್ಲೆಯ ಬಗ್ಗೆ ಮಾತಾಡಬೇಕಂತಂದ್ರೆ ನಮ್ಮ ಜಿಲ್ಲೆಯಲ್ಲಿ ಹಲವಾರು ಇಂಡಸ್ಟ್ರಿಯಲ್ ಕಂಪನಿಗಳಿದೆ. ಈ ಕಂಪನಿಗಳಲ್ಲಿ ಉದಾಹರಣೆಗೆ ತಗೊಂಡ್ರೆ ನಮ್ಮ ನರಸಾಪುರದಲ್ಲಿ ಸಾವಿರಾರು ಜನ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಕರ್ನಾಟಕದವರು, ಅದರಲ್ಲಿ ವಿಶೇಷವಾಗಿ ಸ್ಥಳೀಯರು ತುಂಬಾ ಅಂದ್ರೆ ತೀರಾ ಅಂದ್ರೆ ತೀರಾ ಕಡಿಮೆ ಜನ ಇದ್ದಾರೆ. ಇದನ್ನೆಲ್ಲ ಕೂಡ ನಾವು ಕನ್ನಡ ಜಾಗೃತಿ ವೇದಿಕೆ ಮುಖಾಂತರ ಆಗಿರ್ಬೋದು ಅಥವಾ ಬೇರೆ ಕನ್ನಡ ಸಂಘಟನೆಗಳ ಮುಖಾಂತರ ಇದಕ್ಕೆ ಒಂದು ಕಡಿವಾಣ ಹಾಕುವಂತ ಒಂದು ಪರಿಸ್ಥಿತಿಯನ್ನ ನಾವು ತರಬೇಕಾಗಿದೆ. ಇಲ್ಲಿನ ಸ್ಥಳೀಯರಿಗೆ, ಕನ್ನಡಿಗರಿಗೆ ಮೊದಲ ಆದ್ಯತೆಯನ್ನ ನೀಡಬೇಕಂತ ಕೆಲಸ ನಾವು ಮಾಡಬೇಕಾಗಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇನ್ನೊಂದೇನಂದ್ರೆ ಮುಖ್ಯವಾಗಿ ನಮ್ಮ KGF ತಾಲೂಕಿನಲ್ಲಿ ಸ್ವತಂತ್ರ ಬಂದಾಗಲಿಂದಲೂ ಕೂಡ ಇಲ್ಲಿ ಹಲವಾರು ರಾಜ್ಯದ ಹಲವಾರು ಭಾಷಾವಾರು ಏರಿಯಾಗಳು ಇಲ್ಲಿ ನೆಲೆಗೊಂಡಿದೆ. ತೆಲುಗಿನವರು ಇರ್ಬೋದು, ಕನ್ನಡದವರು ಇರ್ಬೋದು, ಮಲಯಾಳಂ ಅವರು ಇರ್ಬೋದು, ತಮಿಳವರು ಇರ್ಬೋದು, ಉರ್ದು ಅವರು ಇರ್ಬೋದು, ಯಾವುದೇ ಭಾಷೆಯವರು ಇದ್ರೂ ಕೂಡ KGF taluk ಇದುವರೆಗೂ ಕೂಡ ಕನ್ನಡಕ್ಕೆ ಅವಮಾನ ಮಾಡಿರುವಂತ ವಿಚಾರ ಒಂದೇ ಒಂದಿಲ್ಲ. ಕನ್ನಡವನ್ನು ಇವತ್ತು ಕೂಡ ನಾವು ತಲೆ ಮೇಲೆ ಇಟ್ಕೊಂಡು ಮೆರೆದಿದ್ದೀವಿ, ಎಂದಿಗೂ ತಲೆ ಮೇಲೆ ಇಟ್ಕೊಂಡೇ ಮೆರಿತೀವಿ. ಯಾಕಂತಂದ್ರೆ ಕನ್ನಡ ನಮ್ಮ ತಾಯಿ ಮಾತೃಭಾಷೆ. ಮಾತೃಭಾಷೆ ಆಗಿರೋದ್ರಿಂದ ಇಲ್ಲಿ ಯಾವುದೇ ಜನ ಯಾವುದೇ ಭಾಷಿಗರಿದ್ರೂ ಕೂಡ ಯಾವತ್ತಿಗೂ ಕೂಡ ನಮ್ಮ ಉಸಿರು ಕನ್ನಡಕ್ಕಾಗಿ ಇರುತ್ತೆ ಅಂತ ಹೇಳೋದನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅದೇ ರೀತಿಯಾಗಿ ಇವತ್ತು ಪಾರಂಡಹಳ್ಳಿಯಲ್ಲಿ ನಮ್ಮ ಸುರೇಶ್ ಅವರು ಈ ಕಚೇರಿಯನ್ನ ಉದ್ಘಾಟನೆ ಮಾಡುವ ಮುಖಾಂತರ ಇಡೀ ಪಾರಂಡಹಳ್ಳಿ ಪಂಚಾಯಿತಿಯನ್ನು ಇವತ್ತು ಕನ್ನಡಮಯವನ್ನಾಗಿ ಮಾಡಿರುವಂತಹ ನಮ್ಮ ಆತ್ಮೀಯ ಸಹೋದರರಾದಂಥ ಸುರೇಶ್ ಅವರಿಗೆ ನಾನು ಅಪಾರವಾದಂತಹ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಇವತ್ತು ರಾಜ್ಯದಲ್ಲಿ ಸರ್ಕಾರಿ ಕನ್ನಡ ಶಾಲೆಗಳೇನಿದೆ ಇದು ತುಂಬಾ ಹಿಂದುಳಿತಾ ಇದೆ.
ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲದೆ ಹಿಂದುಳಿದು ಇವತ್ತು ಸರ್ಕಾರಗಳು ಏನ್ ಮಾಡ್ತದೆ, ಶಾಲೆಗಳನ್ನು ಮುಚ್ಚುವಂತ ಹಂತಕ್ಕೆ ತಲುಪ್ತಾ ಇದೆ. ಇದಕ್ಕೆ ಕಾರಣ ಎಲ್ಲ ಕೂಡ ಏನಂತಂದ್ರೆ ಖಾಸಗಿ ಶಾಲೆಗಳಿಗೆ ಅನುಮತಿ ನೀಡುವಂಥದ್ದು. ಖಾಸಗಿ ಶಾಲೆಗಳು ಯಾವಾಗ ಹೆಚ್ಚಾಗ್ತಾ ಹೋಗುತ್ತೋ ಅಲ್ಲಿ ಕನ್ನಡ ಶಾಲೆಗಳು ಕಡಿಮೆ ಆಗ್ತಾ ಹೋಗ್ತಾ ಇದೆ. ಎಲ್ಲಿ ಕನ್ನಡ ಶಾಲೆಗಳು, ಸರ್ಕಾರಿ ಕನ್ನಡ ಶಾಲೆಗಳು ಕಡಿಮೆ ಆಗ್ತಾ ಹೋಗುತ್ತೋ ಅಲ್ಲಿ ಕನ್ನಡದ ಒಂದು ಅಭಿವೃದ್ಧಿ ಕೂಡ, ಕನ್ನಡ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕಂತಂದ್ರೆ ಖಾಸಗಿ ಶಾಲೆಗಳು ಕನ್ನಡದ ಮೇಲೆ ಅವರು ಒಂದು ಇದನ್ನ ಇಟ್ಕೊಂಡು, ಪ್ರೀತಿಯನ್ನ ಇಟ್ಕೊಂಡಿರೋದಲ್ಲ. ಅವರ ಟಾರ್ಗೆಟ್ ಅಲ್ಲಿ ಏನಿರುತ್ತಂದ್ರೆ ಅವರ ಶಾಲೆ ಅಭಿವೃದ್ಧಿ, ಅವರ ಶಾಲೆಯ ಒಂದು ಪರ್ಸೆಂಟೇಜ್, ಮತ್ತೆ ಮಕ್ಕಳಿಗೆ ಬರೀ ಇಂಗ್ಲಿಷ್ ಅಲ್ಲೇ ಪಾಠ ಮಾಡೋದ್ರಿಂದ ಇಲ್ಲಿ ಕನ್ನಡವನ್ನ ನಾವು ಅಭಿವೃದ್ಧಿ ಮಾಡೋದಕ್ಕಾಗಿರ್ಬೋದು, ಕನ್ನಡವನ್ನ ಕಲಿಸ್ಲಿಕ್ಕಾಗ್ಬೋದು, ಖಾಸಗಿ ಶಾಲೆಗಳಲ್ಲಿ ಕಷ್ಟ ಇದೆ. ಕೇವಲ ನಾವು ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ ಕನ್ನಡವನ್ನ ಕಲಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ಇವತ್ತು. ಇವತ್ತು ನೀವು ಬೇಕಾದ್ರೆ ಯಾವುದೇ ರಾಜ್ಯಾಧ್ಯಕ್ಷರು ಯಾವುದೇ ಖಾಸಗಿ ಶಾಲೆಗೆ ಹೋಗಿ ನೋಡಿ, ಅಲ್ಲಿ ಕನ್ನಡ ಮಾತಾಡುವಂತ ಮಕ್ಕಳೇ ಕಡಿಮೆ ಇರ್ತಾರೆ. ಮತ್ತೆ ಅವರಿಗೆ ಕನ್ನಡ ಸಬ್ಜೆಕ್ಟ್ ಅಂತ ಬಂದಾಗ ಇಂಗ್ಲಿಷ್ಗಿಂತ ಕಡಿಮೆ ಮಾರ್ಕ್ಸ್ ನ ತಗೊಂಡಿರ್ತಾರೆ ಮಕ್ಕಳಲ್ಲಿ, ನೀವು ನೋಡ್ಬೋದು. ಸೊ ಇದನ್ನ ನಾವು ಅಭಿವೃದ್ಧಿ ಪಡಿಸ್ಬೇಕಂದ್ರೆ ಕನ್ನಡ ಶಾಲೆಗಳಿಗೆ ನಾವು ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕು. ನಮ್ಮ ಮಕ್ಕಳನ್ನ ಕನ್ನಡ ಶಾಲೆಗಳಿಗೆ, ಸರ್ಕಾರಿ ಶಾಲೆಗೆ ಕಳಿಸುವ ಜೊತೆಗೆ ಸರ್ಕಾರಿ ಶಾಲೆಗಳನ್ನ ಉಳಿಸುವಂತ ಒಂದು ಕೆಲಸವನ್ನ ನಾವು ಮಾಡಬೇಕು. ಅದು ನಾವು ಜವಾಬ್ದಾರಿ ಕೂಡ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಅದೇ ರೀತಿಯಾಗಿ ಇವತ್ತು ನಮ್ಮ KGF ತಾಲೂಕಿನಲ್ಲಿ ಹಲವಾರು ನಾಯಕರು ಬಂದು ಹೋಗಿದ್ದಾರೆ. ಆದರೂ ಕೂಡ ಇಷ್ಟೊಂದು ವಿಭ್ರಂಜನೆಯ ಕಾರ್ಯಕ್ರಮವನ್ನ ಯಾರು ಮಾಡಿರ್ಲಿಲ್ಲ. ಸೊ ಆ ನಿಟ್ಟಿನಲ್ಲಿ ಇವತ್ತು ಒಂದು ಒಳ್ಳೆಯ ವಿಭ್ರಂಜನೆ ಕಾರ್ಯಕ್ರಮ ನಡೆಸಿಕೊಟ್ಟಂತಹ ಸುರೇಶ್ ಮತ್ತು ಅವರ ತಂಡದವರಿಗೆ ಎಲ್ರಿಗೂ ಕೂಡ ಅಪಾರವಾದಂತಹ ಧನ್ಯವಾದಗಳನ್ನ ತಿಳಿಸ್ತಾ, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮನ ಹೇಳ್ತೀನಿ.
ಸ್ಟೇಷನ್ ಬಿಲ್ಡಿಂಗ್ ಇದೆಯಲ್ಲ, ಅರ್ಧ ಬಿಲ್ಡಿಂಗ್ ಇಂದ ಈ ಕಡೆ ಕರ್ನಾಟಕ. ಆ ಬಿಲ್ಡಿಂಗ್ ಬಿಟ್ಟು ಸ್ವಲ್ಪ ಮುಂದಕ್ಕೆ ಹೋದ್ರೆ ಕುಪ್ಪಂ ಕಡೆ ಹೋಗುತ್ತೆ, ಅದು ಆಂಧ್ರ. ಗೂಗಲ್ ಮ್ಯಾಪ್ ಅಲ್ಲಿ ನೋಡಿದ್ರೆ ನೀವು ಅದು ಆಂಧ್ರ ಬರುತ್ತೆ. ಬಟ್ ನಮ್ಮ ಬಾರ್ಡರ್ ಅಲ್ಲಿ ಸ್ಕೆಚ್ ಕಾಪಿ ತಗೊಂಡು ನೋಡಿದಾಗ ಅದು ಕರ್ನಾಟಕ ಬರುತ್ತೆ. 15 ವರ್ಷಗಳಿಂದ ಹೋರಾಟ ಏನು, ಅದು ಕನ್ನಡ ಬಿಸಾನತ್ತಂ ಕರ್ನಾಟಕ ಅಂತ, ಇಲ್ಲ ಅದು ಆಂಧ್ರ, ಅದು ಆಂಧ್ರ ಅಂತ. ಮೊನ್ನೆ ರೀಸೆಂಟ್ ಆಗಿ 1.5 ವರ್ಷದ ಹಿಂದಿನ ಹೋರಾಟ ತುಂಬಾ ಕಷ್ಟಪಟ್ಟು ಅದನ್ನು ಪಾರ್ಲಿಮೆಂಟ್ ವರೆಗೂ ತಗೊಂಡೋಗ್ಬೇಕು. ಯಾಕಂದ್ರೆ ಹತ್ರದವ್ರು ಮುನ್ಸಾಮಣ್ಣವ್ರು ಇದ್ರು, ನಾನು ಸ್ವಲ್ಪ ಅವ್ರ ಹತ್ರ ಪರ್ಸನಲ್ ಆಗಿ ಮಾತಾಡಿದೆ, ಇಲ್ಲ ಅಣ್ಣ ಇದು 15 ವರ್ಷಗಳ ಹೋರಾಟ, ಬಟ್ ನಾವು ಕನ್ನಡಿಗರಾಗಿ ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು, ಅದು ನನ್ನ ಕನ್ನಡ ಸ್ಟೇಷನ್, ಅದರಲ್ಲಿ ಟಿಕೆಟ್ ಕನ್ನಡದಲ್ಲೇ ಬರ್ಬೇಕು. ನನ್ನ ಮಾತಿಗೆ ಒತ್ತು ಕೊಟ್ರು. ಹೌದಾ ರಮೇಶ್ ಅವರ, ಅದೇನ್ ಬರ್ಕೊಡ್ರಪ್ಪ, ನಾನು ತಗೊಂಡೋಗಿ ಮಾತಾಡ್ತೀನಿ. ನಂಬ್ತಿರೋ ಬಿಡ್ತಿರೋ ಬಂಧುಗಳೇ, ಕೇವಲ 15 ದಿನದಲ್ಲಿ ಪಾರ್ಲಿಮೆಂಟ್ ಸೆಷನ್ ಅಲ್ಲಿ ಅಪ್ಲೋಡ್ ಮಾಡಿ ಇವತ್ತಿನ ಡೇಟ್ ಅಲ್ಲಿ ಬಿಸಾನತ್ತಮ್ಮ ಸ್ಟೇಷನ್ ಅಲ್ಲಿ ಕನ್ನಡದಲ್ಲಿ ಟಿಕೆಟ್ ಬರ್ತಾ ಇದೆ.